ಸೌಂಡ್ ಕೊಡ, ಫುಲ್ ಸೌಂಡ್ ಕೊಡ.
ಸವಾಲಿಗೆ ಉತ್ತರ ಕೇಳ್ರಿ ಹಿರಿಯರ. ಗಣಪತಿನ ಕೊಲ್ಲಾಕ ಬ್ರಾಹ್ಮಣ ವೇಷದಾಗ ವಿಘಾತ, ಪಿಂಗಾಕ್ಷ, ಪಿಂಗಳ, ವಿಶಾಲ, ಚಪಲ ಅಂತೇಳಿ ಐದು ಮಂದಿ ಬ್ರಾಹ್ಮಣರ ವೇಷದೊಳಗೆ ಬಂದಿರ್ತಾರ. ಏನ ಜಗದೀಶ ನಗರ ಹುಲಿಗಳ ಗೆಳೆಯರ ಬಳಗ ಸಂತೋಷ್ ಅವರ ತಮ್ಮ ಅಜಯ ಶ್ರವಣ ನಮ್ಮ ಅಲ್ಪ ಕಲೆ ಕಂಡು ಐವತ್ನೂರು ಕೊಟ್ಟಾರವರಿಗೆ ತುಂಬಾ ಆಭಾರಿ ಆದೇನ.
ಹಲೋ ಅಲ್ಲ
ಕಾರ್ತಿಕ ದುಂಡಿ ಅಂತ
ಅಣ್ಣ, ಇದೊಂದು ಪರ್ತಿ ಹಾಡಿ ನೆಕ್ಸ್ಟ್ ಪಗಡಿ ಆಟ ಚಾಲು ಮಾಡ್ರಿ. ಇದೊಂದು ಪರ್ತಿ ಹಾಡಿ ನೆಕ್ಸ್ಟ್ ಪಗಡಿ ಆಟ ಚಾಲು ಮಾಡ್ರಿ. ಹಾ ನೆಕ್ಸ್ಟ್ ಪಗಡಿ ಆಟ.
ನಮ್ಮ ಅಲ್ಪ ಕಲೆ ಕಂಡು ಕಾರ್ತಿಕ ದುಂಡ ಎರಡು ನೂರು ಕೊಟ್ಟಾರವರಿಗೆ ತುಂಬಾ ಆಭಾರಿ ಆದೇನ. ಒಂದು ಮಹಾಭಾರತ, ಒಂದು ಆಧ್ಯಾತ್ಮಿಕ, ಒಂದು ಮಹಾಭಾರತ, ಒಂದು ಆಧ್ಯಾತ್ಮಿಕ ಪದ ಹೇಳ್ಬೇಕಂತ ಶಿವಣ್ಣ ಪೂಜಾರವರು ಹೇಳ್ಯಾರ ಹಿಂಗಂತ. ಆಧ್ಯಾತ್ಮಿಕ ಕೇಳ್ರಿ, ಯಾರು ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರೆ ಇದ ಒಂದ ಕಲ್ಪನೆಯ ಪದ, ಬುಲೆಟ್ ಹೊಡೆಯವನ ಮ್ಯಾಲ ಒಂದು ಪದ ಐತಿ. ಆ ಸಮಾಧಾನದಿಂದ ಕೇಳ್ರಿ.
ಮಂಜಣ್ಣ ನಿನ್ನ ಮ್ಯಾಗ.
ಹತ್ಯಾನ ಬುಲೆಟ ಕಿಶದಾಗ ನೋಟ ಲೈಫ ಬೊಂಬಾಟ. ಹತ್ಯಾನ ಬುಲೆಟ ಕಿಶದಾಗ ನೋಟ ಲೈಫ ಬೊಂಬಾಟ. ದೇವರ ಕೊಟ್ಟ ಮರತಿರ ತಾನಂದ್ರ ಇಟ್ಗೋರು ಒಂದೀಟ. ಕೊಟ್ಟಾನ ತೋರಾಡ್ಕೊಂತ ಹೋಗ್ಬ್ಯಾಡ್ರಿ ಅಂತ ಹೇಳಕತ್ತಿದ್ದ. ದೇವರ ಕೊಟ್ಟ ಮರತಿರ ತಾನಂದ್ರ ಇಟ್ಗೋರು ಒಂದಿಟ್ಟ. ಹತ್ಯಾನ ಬುಲೆಟ ಕಿಶದಾಗ ನೋಟ ಲೈಫ ಬೊಂಬಾಟ. ಹತ್ಯಾನ ಬುಲೆಟ ಕಿಶದಾಗ ನೋಟ ಲೈಫ ಬೊಂಬಾಟ. ದೇವರ ಕೊಟ್ಟ ಮರತಿರ ತಾನಂದ್ರ ಇಟ್ಟುಕೊರು ಒಂದೀಟ. ದೇವರ ಕೊಟ್ಟ ಮರತಿರ ತಾನಂದ್ರ ಇಟ್ಟುಕೊರು ಒಂದೀಟ. ಹತ್ಯಾನ ಬುಲೆಟ ಕಿಶದಾಗ ನೋಟ ಲೈಫ ಬೊಂಬಾಟ. ಹತ್ಯಾನ ಬುಲೆಟ ಕಿಶದಾಗ ನೋಟ ಲೈಫ ಬೊಂಬಾಟ. ದೇವರ ಕೊಟ್ಟ ಮರತಿರ ತಾನಂದ್ರ ಎಟ್ಟುಕೊರು ಒಂದೇಟ. ದೇವರ ಕೊಟ್ಟ ಮರತಿರ ತಾನಂದ್ರ ಇಟ್ಕೋರು ಒಂದೇಟ. ಹೌದ್. ತಂದೆ ತಾಯಿಯ ಜೀವ ಸವದ ಹೋಗತೋ ಎತ್ತ. ತಂದೆ ತಾಯಿಯ ಜೀವ ಸವದ ಹೋಗತೋ ಎಷ್ಟ. ನೆನಪ ಇಟ್ಟುಕೊಂಡ ಬಾಳೆ ಮಾಡೆ ಮಗನ ಅರವಿಟ್ಟ. ನೆನಪ ಇಟ್ಟುಕೊಂಡ ಬಾಳೆ ಮಾಡೆ ಮಗನ ಅರವಿಟ್ಟ. ನಿನಗ ಜನ್ಮ ಕೊಡುವಾಗ ತಾಯಿ ತನ್ನ ಜೀವ ಒತ್ತಿ ಇಟ್ಟ. ನಿನಗ ಜನ್ಮ ಕೊಡುವಾಗ ತಾಯಿ ತನ್ನ ಜೀವ ಒತ್ತಿ ಇಟ್ಟ. ಯಾತ ಕರಳ ಮ್ಯಾಲ ಮಾಡ್ಕೋಬ್ಯಾಡೋ ಮಗನ ನೀ ಸಿಟ್ಟ. ಹೆತ್ತ ಕರಳ ಮ್ಯಾಲ ಮಾಡ್ಕೋಬ್ಯಾಡೋ ಮಗನ ನೀ ಸಿಟ್ಟ.
ಸಾಲಿ ಕಲತ ಶಾಣ್ಯಾಗಲಂತ ಎಷ್ಟ ಕಷ್ಟಪಟ್ಟ, ಸಾಲಿ ಕಲತ ಶಾಣ್ಯಾಗಲಂತ ಎಷ್ಟ ಕಷ್ಟಪಟ್ಟ, ನಿನ್ನ ಸಲುವಾಗಿ ದುಡಿತರ ಉಂಡ ಒಂದ ಹೊತ್ತ ಊಟ, ನಿನ್ನ ಸಲುವಾಗಿ ದುಡಿತರ ಉಂಡ ಒಂದ ಹೊತ್ತ ಊಟ, ಬೆಳೆಸಿದ ತಂದಿ ಅಡ್ಡಾಡತಾನ ಹರಕ ಅಂಗಿ ತೊಟ್ಟ, ಬೆಳೆಸಿದ ತಂದಿ ಅಡ್ಡಾಡತಾನ ಹರಕ ಅಂಗಿ ತೊಟ್ಟ, ತಂದಿನ ಕೀಳಾಗಿ ನೋಡ್ಕೋಬ್ಯಾಡೋ ಅವ ಬಂಗಾರದ ಬೆಟ್ಟ, ತಂದಿನ ಕೀಳಾಗಿ ನೋಡ್ಕೋಬ್ಯಾಡ ಅವ ಬಂಗಾರದ ಬೆಟ್ಟ. ಗುರು ಹಿರಿಯರಿಗೆ ನಡಿಲಿಲ್ಲ ನೀನ ಮರ್ಯಾದೆ ಕೊಟ್ಟ, ಬುದ್ಧಿ ಹೇಳಾಕ ಬಂದವ್ರ ಕೂಡ ನಡೆಸಿದ ಗುದ್ದಾಟ, ಬುದ್ಧಿ ಹೇಳಾಕ ಬಂದವ್ರ ಕೂಡ ನಡೆಸಿದ ಗುದ್ದಾಟ, ತಗಲವ್ರ ಕಂಡ್ರ ಮಾಡ ಕುಂತಿದಿ ಧಮಕಿ ಅರ್ಬಾಟ, ತಗಲವ್ರ ಕಂಡ್ರ ಮಾಡ ಕುಂತಿದಿ ಧಮಕಿ ಅರ್ಬಾಟ, ಒಂದಲ್ಲ ಎರಡಲ್ಲ ನಿನಗಾದಾವೋ ನೂರ ಎಂಟು ಚಟ, ಒಂದಲ್ಲ ಎರಡಲ್ಲ ನಿನಗಾದಾವೋ ನೂರ ಎಂಟು ಚಟ. ಏ ಇನ್ನೊಂದು ಮಾತು ಹೇಳ್ತೀನಿ, ಹಿಂಗ ಮಾಡಕ್ ಹೋಗ್ಬೇಡ್ರಿ. ಗೆಳೆಯಾರನ್ನ ಕರ್ಕೊಂಡ ಎಣ್ಣೆ ಹೊಡೆದ ಬರತಿದ್ದಿ ಮಾಡಿದ ಬಹುಟ, ಗೆಳೆಯಾರನ್ನ ಕರ್ಕೊಂಡ ಎಣ್ಣೆ ಹೊಡೆದ ಬರತಿದ್ದಿ ಮಾಡಿದ ಬಹುಟ, ಕಾಯ್ಕೊಂಡ ಹೋಗು ಮೂಳ ತೂರ್ಕೊಂಡ ಹೋಗು ಬೇಡ ಇದ್ದಾಗ ಸಾಯು ಮಠ. ಕಾಯ್ಕೊಂಡ ಹೋಗು ಮೂಳ ತೂರ್ಕೊಂಡ ಹೋಗು ಬೇಡ ಇದ್ದಾಗ ಸಾಯು ಮಠ. ಶೀಗಿಗಟ್ಟಿ ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕ ಶಿಗ್ಗಟ್ಟಿ ಗಂಡ ಮೆಟ್ಟ. ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕ ಶಿಗ್ಗಟ್ಟಿ ಗಂಡ ಮೆಟ್ಟ. ಸಂತು ಹಾಡುವ ಪದಗಳು ಇರತವ ಪ್ರಾಸ ಬಿಕ್ಕಟ್ಟ. ಸಂತು ಹಾಡುವ ಪದಗಳು ಇರ್ತವ ಪ್ರಾಸ ಬಿಕ್ಕಟ್ಟ.
ಹಚ್ಚಂಬುಲೇಟ ಕಿಸದಾಗ ನೋಟ ಲೈಫ ಬಂಬಾಟ. ಹಚ್ಚಂಬುಲೇಟ ಕಿಸದಾಗ ನೋಟ ಲೈಫ ಬಂಬಾಟ.
ಏ
ದೇವರ ಕೊಟ್ಟ ಮರತಿರ ತಾನಂದ ಇಟ್ಟಗೋರ ಒಂದೀಟ.
ಹಾಳು ಮಾಡಿದಿ, ಹಾಳಾಗ ಹೋಗ್ತಿ.
ದೇವರ ಕೊಟ್ಟ ಮರತಿರ ತಾನಂದ ಇಟ್ಟಗೋರ ಒಂದೀಟ.
ಏನು ಮಾಡ್ತೀವಿ ನೋಡ. ಆ ಹಾ ಏನು ಸೀನು ದುಂಡಿ, ಆಮೇಲೆ ಇನ್ನೊಬ್ರು ಅಣ್ಣಾರ ನಮ್ಮ ಅಲ್ಪಕಲೆ ಕಂಡಕ್ಕೂ ಐವತ್ ಐವತ್ತೊಂದು ರೂಪಾಯಿ ಕೊಟ್ಟಾರ, ತುಂಬಾ ಆಭಾರಿಯಾಗಿದ್ದೇನೆ. ಶಂತ ಗಂಗನ ನೋಡಿ ಕುಣ್ಕೊಂತ ಹಾದ್ನಂತೆ. ಶಂತ ಗಂಗಾನ ನೋಡಿ ಕುಣ್ಕೊಂತ ಹಾದ್ನಂತ. ಕುಣ್ಕೊಂತ ಹೋದ್ರು ಮದ್ವಿ ಆಗ್ಯಾನಂತ. ವರ್ಷ ತುಂಬುದ್ರೊಳಗೆ ಏನು ಕೊಡ್ಬೇಕಂದ್ರೆ ಕೈಯಾಗೂನು ಕೊಟ್ಟಾನಂತ. ಸವಾಲ್ ಕೇಳು ನನ್ನ ಮಾಸ್ತರ, ಸವಾಲ ಕೇಳು ಮಾಸ್ತರ. ಸವಾಲು ಕೇಳಿದ್ರೆ ಕಂಗಾಲಾಗ್ಬೇಕು. ಈಗ ಒಂದು ಉದಾಹರಣೆ ಕೊಡ್ತೇನೆ ನಿಮಗೆ. ಈಗ ಜಗದೀಶ್ ನಗರ ಐತಿ, ಹೊಳೆ ಅಯೋಧ್ಯ ನಗರ ಐತಿ, ಸಿದ್ಧಾರೂಢ ಮಠನೂ ಐತಿ. ಅದನ್ನ ಶಿವಶಂಕರ ಕಾಲನಿ ನೋಡಿ ಇಲ್ಲ ಮರ್ತರ ಹೆಂಗೈತಿ, ಪಿನ್ನೆಲ್ಲ ಚುಚ್ಚ ಬಿಡ್ತಾರೆ, ಏ ಅದನ್ನ ಯಾಕೆ ಬಿಟ್ಟಿ ಅಂತೇಳಿ. ಆ ಹಂಗ ಪುರಾಣದೊಳಗ ಒಂದು ನಗರ ಐತಿ, ಅದನ್ನ ಎಲ್ಲಿ ಬೇಕಾದ್ರೆ ಶಿಫ್ಟ್ ಮಾಡ್ಬೋದು. ಅಂತದ ಕಟ್ಟಾಕ್ ಬರುದಿಲ್ಲ, ಶಿಫ್ಟ್ ಮಾಡ್ಬೋದು. ಈಗ ಅಯೋಧ್ಯೆ ನಗರ ಐತಿ, ಅದನ್ನ ಶಿಫ್ಟ್ ಮಾಡಿ ಬೇಕಾದ್ರೆ ಇಡ್ಬೋದು. ಸಿದ್ಧಾರೂಢ ಮಠ ಐತಿ, ಅದನ್ನ ಹೋದ ಎಲ್ಲಿ ಬೇಕಾ ಶಿಫ್ಟ್ ಮಾಡ್ಬೋದು. ಅಂತ ಸಾಮರ್ಥ್ಯ ಇರುವಂತ ನಗರ ಯಾವುದು ಪುರಾಣದೊಳಗ? ಸ್ಥಳಾಂತರಿಸುವ ನಗರ ಯಾವುದು? ಎಲ್ಲಿ ಬೇಕಾದ್ರೆ ಶಿಫ್ಟ್ ಮಾಡ್ಬೋದು.
ಮಾಸ್ತರ್ ಸವಾಲ್ ಸೀದಾ ನಮಗೂ ಬರ್ಕೊಳಂಗ ಇದಾಗಿರ್ಬೇಕು.
ಆಯ್ತ್ರಿ ಸಂತಣ್ಣ.
ಅಂದ್ರೆ ಒಂದೇ ನಿಮಿಷ ಐತಿ ನಿನ್ ಕಡೆ, ಸವಾಲ್ ಹಾಕಿ ಮುಂದೆ ಮೈಕ್ ಕೊಡ್ಬೇಕು.
ಹಾ ಆಯ್ತಣ್ಣ, ಆಯ್ತಣ್ಣ. ಒಂದೆಡೆಯಿಂದ ಮತ್ತೊಂದೆಡೆ ಸ್ಥಳಾಂತರಿಸುವ ನಗರ ಯಾವುದು? ಒಂದೆಡೆಯಿಂದ ಮತ್ತೊಂದೆಡೆ ಸ್ಥಳಾಂತರಿಸುವ ನಗರ ಯಾವುದು? ಅಂದ್ರೆ ಎಕ್ಸಾಂಪಲ್ ಕೊಟ್ಟೆ ಅವಂಗ, ಒಂದ್ ಸ್ವಲ್ಪ ಸುಲದ ಬಾಳೆಹಣ್ಣು ಕೊಟ್ಟೆ, ಏನ್ ಮಾಡ್ತಾನೋ ಅವಂಗ ಬಿಟ್ಟಿದ್ದ. ಹಾ ನಕ್ಕೊಂತ ಮಾಡೋಣ, ಸಿಟ್ಟಿಗೆ ಅಂದ್ರೆ ಏನ ಅಂತಾರಲ್ಲ, ಹಂಗಾಗೋದು ಬೇಡ, ನಕ್ಕೊಂತ ಮಾಡೋಣ. ಮನಸರ ಹ್ಯಾಂಗ ಬಂತ ಗಂಗಾಲ.
ಲಾ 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 ಲಾ.
ಇದನ್ನ ಕಂಟಿನ್ಯೂ ಮಾಡೋಣ, ಒಂದ ನಿಮಿಷ ಐತೆ ಅಂತೀರಿ, ನೆಕ್ಸ್ಟ್ ಪಾಳಕ್ ಚಾಲೂ ಮಾಡೋಣ ಈ ಚಾಲ. ಹೆಂಗಂತಿ ಸಂತಾನ, ನೀ ಹೆಂಗಂತಿ ಹಂಗ
ಹಾ, ಕ್ರಾಸ್ ಅವ್ರದಾಗೈತಿ.
ಟೈಮ್ ಐತಿ ಒಂದ್ ನಿಮಿಷ, ಟೈಮು ಮುಕ್ತಾಯ ಆಯ್ತಾ, ಮುಂದೆ ಕೊಡ್ರಿ ಸಾಕು.
ಅಲ್ಲ. ಹಂಗ ಆಯ್ತು.
ಒಂದ ಹದಿನೈದು ನಿಮಿಷ ಒಂದ ಹಾಡ್ ಹಾಡಾಕುಂತ್ರಿ ನೀವು.